Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Iran ರಾಜಧಾನಿಗೆ Israel ನುಗ್ಗಿ ಭೀಕರ ದಾಳಿಯನ್ನ ಮಾಡಿದೆ. ಇದು ಮಹಾಯುದ್ಧದ ಆತಂಕವನ್ನೇ ತಂದಿಟ್ಟಿದೆ ಅಂತ ಹೇಳಬಹುದು. ಇದರಿಂದಾಗಿ ಭಾರತಕ್ಕೂ ಕೂಡ ಆತಂಕ ಉಂಟಾಗಿದೆ. ಭಾರತದ ಆತಂಕ ಏನು, ಪ್ರಧಾನಿ ಮೋದಿಯವರು ಹೇಳಿದ್ದೇನು, ಇದೆಲ್ಲವನ್ನ ಕೂಡ ನೋಡೋಣ. ಜೊತೆಗೆ Iran ಹಾಗೂ Israel ನ ಒಂದು ಭಯಾನಕ ದಾಳಿಯ ಕುರಿತು ಕೂಡ ಈ ಸ್ಟೋರಿಯಲ್ಲಿ ನೋಡೋಣ. ಸ್ನೇಹಿತರೆ, ಶುಕ್ರವಾರ ಬೆಳಗ್ಗೆ Iran ನ ರಾಜಧಾನಿಯ ಮೇಲೆ Israel ದಾಳಿಯನ್ನು ನಡೆಸಿದೆ. ತೆಹ್ರಾನ್ನಾದ್ಯಂತ ಸ್ಫೋಟಕಗಳ ಸದ್ದು ಕೇಳಿಬಂದಿದೆ. ಅಣುಸ್ಥಾವರ ಹಾಗೆ ಸೇನಾ ನೆಲೆಗಳನ್ನು ಗುರಿಯಾಗಿಟ್ಕೊಂಡು ದಾಳಿ ಮಾಡಲಾಗಿದೆ ಅಂತ ಹೇಳಿ Israel ಸೇನೆ ಹೇಳ್ಕೊಂಡಿದೆ. Iran ದೇಶ ಅಣುಯೋಜನೆಯನ್ನ ತೀವ್ರಗೊಳಿಸಿರುವಂತಹ ಹಿನ್ನೆಲೆ ಈ ದಾಳಿಯನ್ನು ಮಾಡಲಾಗಿದೆ ಅಂತ ಹೇಳಿ Israel ಸಮಜಾಯಿಷಿಯನ್ನ ಕೊಟ್ಟಿದೆ. ಅಂದ್ರೆ Iran ದೇಶ ಅಣುಯೋಜನೆಯ ನ್ಯೂಕ್ಲಿಯರ್ ಪವರ್ ಕುರಿತು ಹೆಚ್ಚಿನ ಕೆಲಸವನ್ನ ಮಾಡ್ತಾ ಇತ್ತು. ಇದು Israel ಗೆ ಯಾವತ್ತಿಗೂ ಕೂಡ ಇಷ್ಟ ಇಲ್ಲ. Iran ನ್ಯೂಕ್ಲಿಯರ್ ವೆಪನ್ ಆಗಿರಬಹುದು, Nuclear System ಅನ್ನ ಅಭಿವೃದ್ಧಿ ಮಾಡ್ತಾ ಇರುವಂತದ್ದು. ಹಾಗಾಗಿ Israel ಇದೇ ಒಂದು ಕಾರಣವನ್ನ ಇಟ್ಕೊಂಡು Iran ಮೇಲೆ ಸರಿಯಾದ ದಾಳಿಯನ್ನೇ ಮಾಡಿದೆ. ಇನ್ನು ಗಾಜಾ ಪಟ್ಟಿಯ ಮೇಲೆ Israel ನಡೆಸ್ತಾ ಇರುವಂತಹ ಅಮಾನುಷ ದಾಳಿಗೆ ಪ್ರತಿಕಾರವನ್ನ ತೀರಿಸಿಕೊಳ್ಳೋದಾಗಿ Iran ಹೇಳಿಕೊಳ್ತಲೇ ಇದೆ. ಇನ್ನು Iran ಪ್ರತೀಕಾರ ತೀರಿಸಿಕೊಳ್ಳೋದಲ್ಲಿ ಕಿಂಗ್ ಅಂತ ಹೇಳುವಂಥದ್ದು ಅಲ್ಲಿನ ಜನರ ಮಾತು. ಇನ್ನು ಇದರ ಹಿನ್ನೆಲೆಯಲ್ಲಿ Iran ದೇಶ ಅಣು ಯೋಜನೆಯನ್ನ ತೀವ್ರಗೊಳಿಸಿದೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಇದರ ಪರಿಣಾಮವಾಗಿ ಆಗ್ಲೇ ಹೇಳಿದಂತೆ Israel ದಾಳಿಗೆ ಮುಂದಾಯಿತು ಅನ್ನುವಂಥದ್ದು ಕೂಡ ತಜ್ಞರ ಮಾತು. ಇನ್ನು ಈ ಕುರಿತು ಮಾತನಾಡಿರುವ ಅಮೆರಿಕದ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, Iran ವಿರುದ್ಧ ಏಕಪಕ್ಷೀಯ ಕ್ರಮವನ್ನ Israel ಕೈಗೊಂಡಿದೆ. ಈ ಕುರಿತು Israel ಅನ್ನ ಸಂಪರ್ಕಿಸಿದ್ದೀವಿ, ಆತ್ಮರಕ್ಷಣೆಗೆ ಈ ದಾಳಿ ಅಗತ್ಯ ಅಂತ ಹೇಳಿ Israel ಹೇಳ್ಕೊಂಡಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಏನು Iran ಮೇಲಿನ ದಾಳಿಯಲ್ಲಿ ನಮ್ಮ ಪಾತ್ರ ಇಲ್ಲ, ಇದರಲ್ಲಿ ನಾವು ಭಾಗಿಯಾಗಿಲ್ಲ ಅನ್ನುವಂತಹ ಹೇಳಿಕೆಯನ್ನ ವೈಟ್ ಹೌಸ್ ಬಿಡುಗಡೆ ಮಾಡಿದೆ. ಅಂದ್ರೆ Iran ಗೆ ಒಂದು ಅನುಮಾನ ಇದೆ, Israel ದಾಳಿಯಲ್ಲಿ America ಕೂಡ ಭಾಗಿಯಾಗಿದೆ ಅಂತ ಹೇಳಿ. ಆದ್ರೆ America ಏನ್ ಹೇಳ್ತಾ ಇದೆ ಅಂತಂದ್ರೆ, ನಾವು ಈ ದಾಳಿಯಲ್ಲಿ ಯಾವುದೇ ರೀತಿಯಾಗಿ ನಾವು ಭಾಗಿಯಾಗ್ಲಿಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾ ಇರುವಂಥದ್ದು America. ಇನ್ನು ಇರಾನ್ನ ಪರಮಾಣು ಮತ್ತು ಮಿಲಿಟರಿ ನೆಲೆಗಳನ್ನು ಗುರಿಯಾಗಿಸಿ ಹಲವು ದಾಳಿಗಳನ್ನು ಮಾಡಿದ್ದೀವಿ ಅಂತ ಹೇಳಿ ಇಸ್ರೇಲಿ ಮಿಲಿಟರಿ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಕೆಲವೇ ದಿನಗಳಲ್ಲಿ ಹದಿನೈದು ಪರಮಾಣು ಬಾಂಬ್ಗಳನ್ನು ತಯಾರಿಸುವಷ್ಟು ಸಾಮಗ್ರಿ Iran ಬಳಿ ಇದೆ ಅಂತ ಹೇಳಿ ಅಧಿಕಾರಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು Iran ತನ್ನ ಅಣು ಕಾರ್ಯಕ್ರಮವನ್ನು ವೇಗವಾಗಿ ಮುಂದುವರಿಸ್ತಾ ಇದೆ ಅಂತ ಹೇಳಿ ಪಶ್ಚಿಮ ರಾಷ್ಟ್ರಗಳು ಕೂಡ ಆತಂಕವನ್ನು ವ್ಯಕ್ತಪಡಿಸಿವೆ. ಇರಾನ್ನ ಈ ಒಂದು ನಡೆಯನ್ನ ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆ ತೀವ್ರವಾಗಿ ಟೀಕಿಸಿತ್ತು. ಇನ್ನು ಇದಕ್ಕೆ ಪ್ರತಿಯಾಗಿ Iran ಹೊಸ ಅಣು ಸಮೃದ್ಧಿ ಕೇಂದ್ರವನ್ನು ಕೂಡ ಸ್ಥಾಪಿಸೋದಾಗಿ ಹೇಳ್ಕೊಂಡಿತ್ತು. ಇದು ಇದೀಗ ಸಂಘರ್ಷಕ್ಕೆ ಗುರಿಯನ್ನ ಮಾಡಿಕೊಟ್ಟಿರುವಂಥದ್ದು. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿರುವಂತಹ ಭಾರತ ಏನ್ ಹೇಳಿದೆ ಅಂತಂದ್ರೆ, ಇರಾನ್ನಲ್ಲಿನ ಪ್ರಸ್ತುತ ಪರಿಸ್ಥಿತಿಯನ್ನು ಗಮನದಲ್ಲಿ ಇಟ್ಕೊಂಡು ಇರಾನ್ನಲ್ಲಿ ನೆಲೆಗೊಂಡಿರುವಂತಹ ಎಲ್ಲಾ ಭಾರತೀಯ ಪ್ರಜೆಗಳು ಮತ್ತು ಭಾರತ ಮೂಲದ ವ್ಯಕ್ತಿಗಳು ತುಂಬಾ ಎಚ್ಚರಿಕೆಯಿಂದ ಇರಬೇಕು, ತುಂಬಾ ಸೇಫ್ಟಿಯನ್ನು, ಅವರ ಸೇಫ್ಟಿ ಹೇಗಿದೆ ಅನ್ನುವಂಥದ್ದನ್ನ ನೋಡ್ಕೊಳ್ಬೇಕು, ಅನಗತ್ಯವಾಗಿ ಹೊರಗೆ ಓಡಾಡಬೇಡಿ, ಎಲ್ಲೂ ಕೂಡ ಸುತ್ತಾಡಬೇಡಿ ಅಂತ ಹೇಳಿ ಹೇಳಿರುವಂಥದ್ದು. ಏನು ಸ್ಥಳೀಯ ಅಧಿಕಾರಿಗಳು ಸೂಚಿಸಿದಂತೆ ಸುರಕ್ಷತಾ ಪ್ರೋಟೋಕಾಲ್ಗಳನ್ನ ತಪ್ಪದೆ ಅನುಸರಿಸಬೇಕು ಅಂತ ಕೂಡ ಭಾರತ ಸಲಹೆಯನ್ನ ಕೊಟ್ಟಿದೆ. ಇನ್ನು ಸ್ನೇಹಿತರೆ, ಈ ಒಂದು ದಾಳಿ ಪ್ರತಿದಾಳಿ Israel ಹಾಗೆ Iran ಮಧ್ಯೆ ನಡೀತಾ ಇದ್ರೂ ಕೂಡ ಮಾತ್ರ ಇದರಿಂದ ಆತಂಕ ಉಂಟಾಗಿರುವಂಥದ್ದು, ಹೆಚ್ಚಾಗಿ ಆತಂಕ ಇರುವಂಥದ್ದು Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ಗೆ. ಯಾಕೆ ಅಂತ ಅಂದರೆ, Israel ದಾಳಿಯ ಬೆನ್ನಲ್ಲೇ Pakistan ಪ್ರಧಾನಿ Shehebaz Sharif ತುಂಬ ಆತಂಕವನ್ನು ವ್ಯಕ್ತಪಡಿಸಿದ್ರು. ಜಾಗತಿಕ ಶಾಂತಿಗೆ ಅಪಾಯವನ್ನು ಉಂಟು ಮಾಡುವ ಇಂಥ ಚಟುವಟಿಕೆಗಳನ್ನು ನಿಲ್ಲಿಸಲಿಕ್ಕೆ ಈ ತಕ್ಷಣವೇ ಕ್ರಮವನ್ನು ತೆಗೆದುಕೊಳ್ಳುವಂತೆ ಅಂತಾರಾಷ್ಟ್ರೀಯ ಸಮುದಾಯ ಮತ್ತು ವಿಶ್ವಸಂಸ್ಥೆಗೆ ಮನವಿಯನ್ನ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಏನು ಶೆಹಬಾಜ್ ಅವರ ಈ ಆತಂಕಕ್ಕೆ ಮೂರು ಪ್ರಮುಖ ಕಾರಣಗಳಿವೆ. ಏನಂತ ಅಂದ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಕಿಸ್ತಾನಿಯರು ಇದ್ದಾರೆ. ಅಂದ್ರೆ ಇರಾನಲ್ಲಿ ಹೆಚ್ಚಿನ ಸಂಖ್ಯೆಯ ಪಾಕಿಸ್ತಾನಿಯರು ವಾಸವಾಗ್ತಾ ಇದ್ದಾರೆ. ಹೀಗಾಗಿ Israel ದಾಳಿಯಿಂದ ಬಚಾವಾಗ್ಲಿಕ್ಕೆ ಅವರನ್ನೆಲ್ಲ ಸುರಕ್ಷಿತವಾಗಿ ಕರೆತರಲಿಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡುವಂತೆ ಅಧಿಕಾರಿಗಳಿಗೆ ಇದೀಗ ಶರೀಫ್ ಅವರು ನಿರ್ದೇಶನವನ್ನ ಮಾಡಿರುವಂಥದ್ದು. ಇನ್ನು ಇರಾನ್ನಲ್ಲಿ Pakistan ಮಾಡಿರುವ ಹೂಡಿಕೆಗಳಿಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಇನ್ನು ಇರಾನ್ನಲ್ಲಿ ಮಾಡಿರುವ ಹೂಡಿಕೆಗಳಿಂದಾಗಿ Pakistan ಕ್ಕೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಅದು ಕೂಡ Pakistan ಕ್ಕೆ ಇದೀಗ ತಲೆಬಿಸಿಯನ್ನ ಉಂಟು ಮಾಡಿದೆ. ಇನ್ನು ಒಂದು ರೀತಿಯಲ್ಲಿ Iran ಸಂಘರ್ಷ ಇದೆಯಲ್ವಾ, Israel Iran ಸಂಘರ್ಷ, ಇದು Pakistan ಕ್ಕೆ ನುಂಗಲಾರದ ತುತ್ತು ಅಂತಾನೆ ಹೇಳ್ಬಹುದು. ಯಾಕಂತ ಹೇಳಿದ್ರೆ Pakistan ಕ್ಕೆ Iran ತುಂಬಾ ಹತ್ತಿರದಲ್ಲಿತ್ತು. ಈಗ ಇರಾನ್ಗೆ Pakistan ಬಹಿರಂಗ ಬೆಂಬಲವನ್ನ ಘೋಷಿಸದಿದ್ರೆ ಮುಂಬರುವ ದಿನಗಳಲ್ಲಿ ಸಮಸ್ಯೆಗಳು ಹೆಚ್ಚಾಗಬಹುದು. ಮತ್ತೊಂದು ಕಡೆ ಬಹಿರಂಗವಾಗಿ Iran ಜೊತೆಗೆ ನಿಂತ್ಕೊಂಡು ಬಿಟ್ರೆ America ವನ್ನ ಎದುರು ಹಾಕೊಳ್ಬೇಕಾಗತ್ತೆ. ಹೀಗಾಗಿ Pakistan ಕ್ಕೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಮಧ್ಯದಲ್ಲಿ ತ್ರಿಶಂಕು ರೀತಿಯಲ್ಲಿ ಆ ಕಡೆ ಹೋಗೋದಾ ಈ ಕಡೆ ಹೋಗೋದಾ, ಎಲ್ಲಿ ಹೋದ್ರೂ ಕೂಡ ಸಾಯೋದು ಖಂಡಿತ ಅನ್ನುವಂತಹ ಸ್ಥಿತಿಯಲ್ಲಿ ಇದೀಗ Pakistan ಇದೆ. ಇನ್ನು ಭಾರತಕ್ಕೆ ಈ ಒಂದು ಉದ್ವಿಗ್ನ ಪರಿಸ್ಥಿತಿ ತುಂಬಾ ಆತಂಕವನ್ನ ಉಂಟು ಮಾಡಿದೆ. ಇದ್ರ ಮಧ್ಯೆಯಲ್ಲಿಯೇ ಇಸ್ರೇಲ್ Iran ಉದ್ವಿಗ್ನತೆಯ ಸ್ಥಿತಿಯ ಮಧ್ಯದಲ್ಲಿಯೇ ಪ್ರಧಾನಿ ಮೋದಿಗೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಫೋನ್ ಮಾಡಿದ್ದಾರೆ. ಹೌದು, ಇಸ್ರೇಲ್ ಮತ್ತು Iran ದೇಶಗಳ ನಡುವೆ ದಾಳಿ ಶುರುವಾಗಿದೆ. ಇಸ್ರೇಲ್ ಮತ್ತು Iran ನಡುವಿನ ಹೆಚ್ಚುತ್ತಾ ಇರುವಂತಹ ಈ ಉದ್ವಿಗ್ನತೆಯ ನಡುವೆ ಪ್ರಧಾನಿ Narendra Modi ಅವರಿಗೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರಿಂದ ಫೋನ್ ಬಂದಿದೆ. ಈ ಬಗ್ಗೆ ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ ಮೋದಿಯವರು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮ ಪೋಸ್ಟ್ ಮೂಲಕ Narendra Modi Israel ಪ್ರಧಾನಿಯೊಂದಿಗಿನ ತಮ್ಮ ಸಂವಾದವನ್ನು ದೃಢಪಡಿಸಿದ್ದಾರೆ. Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರಿಂದ ದೂರವಾಣಿ ಕರೆ ಬಂದಿದೆ. ಅವರು Israel Iran ಪರಿಸ್ಥಿತಿಯ ಬಗ್ಗೆ ನಮಗೆ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ನಾನು ಭಾರತದ ಕಳವಳಗಳನ್ನು ಹಂಚಿಕೊಂಡಿದ್ದೀನಿ, ಭಾರತಕ್ಕಿರುವ ಆತಂಕವನ್ನು ಹಂಚಿಕೊಂಡಿದ್ದೀನಿ. ಆ ಪ್ರದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ಶೀಘ್ರವಾಗಿ ಪುನಃಸ್ಥಾಪಿಸುವ ಅಗತ್ಯ ಎಷ್ಟಿದೆ ಅನ್ನುವಂಥದ್ದನ್ನು ಒತ್ತಿ ಹೇಳಿದ್ದೀನಿ ಅಂತ ಹೇಳಿ ಪ್ರಧಾನಿ ಮೋದಿಯವರು ಪೋಸ್ಟ್ ಮಾಡಿರುವಂಥದ್ದು. ಸ್ನೇಹಿತರೆ, ಒಟ್ಟಿನಲ್ಲಿ ಈ ಒಂದು ದಾಳಿ ಪ್ರತಿದಾಳಿ ಏನಾದರೂ ಮೂರನೇ ಮಹಾಯುದ್ಧಕ್ಕೆ ಬಾಗಿಲನ್ನು ತೆರೆದು ಬಿಟ್ಟರೆ ಪ್ರಪಂಚ ಸರ್ವನಾಶ ಆಗಲಿಕ್ಕೆ ಕೆಲವೇ ಕ್ಷಣಗಳು ಸಾಕು ಅಂತ ಹೇಳಿ ತಜ್ಞರು ಹೇಳ್ತಾ ಇರುವಂಥದ್ದು. ಇನ್ನು ಸ್ನೇಹಿತರೆ, ಎಲ್ಲಿ ನೋಡಿದ್ರೂ ಕೂಡ ಯುದ್ಧ ಯುದ್ಧ ಯುದ್ಧ, ಬರೀ ಹಿಂಸೆ, ಹಿಂಸಾಚಾರದ ಜೊತೆಗೆ ಭವಿಷ್ಯ ಏನಾಗುತ್ತೋ, ಭವಿಷ್ಯವೇ ಒಂದು ರೀತಿಯಲ್ಲಿ ಮಂಕು ಬಡದಂತೆ ಆಗಿರುವಂತಹ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗ್ತಾ ಇದೆ. ಇದೀಗ ಇಡೀ ಜಗತ್ತನ್ನು ಕೂಡ ಈ ಒಂದು ಯುದ್ಧ ಕಾಡ್ತಾ ಇದೆ ಅಂತ ಹೇಳಿ ಹೇಳಬಹುದು. ನೋಡ ನೋಡ್ತಲೇ ಹಲವು ಯುದ್ಧಗಳು ಜಗತ್ತಿನ ಮೂಲೆ ಮೂಲೆಗಳಿಗೆ ಹಬ್ಬಿಬಿಟ್ಟಿವೆ. ರಷ್ಯಾ ಯುಕ್ರೇನ್ ಯುದ್ಧ, Israel ಹಾಗೆ ಗಾಜಾ ಯುದ್ಧ, Israel ಹಾಗೆ ಸಿರಿಯಾ ಯುದ್ಧ, Israel ಹಾಗೆ ಯೆಮೆನ್ ಯುದ್ಧದ ನಡುವೆ, ಭಾರತ ಹಾಗೆ Pakistan ದ ನಡುವೆ ಕೂಡ ಘೋರ ಯುದ್ಧ ನಡೆಯುವ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತು. ಇದೆಲ್ಲ ನೋಡ್ತಾ ಇದ್ರೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಬೇಸರ, ಜೊತೆಗೆ ಭವಿಷ್ಯ ಏನಾಗುತ್ತೋ ಅನ್ನುವಂತಹ ಆಲೋಚನೆ, ಇದೆಲ್ಲವನ್ನು ಕೂಡ ಆಲೋಚಿಸ್ತಾ ಹೋದರೆ ಈ ಯುದ್ಧ ಬೇಕಾ, ಶಾಂತಿಯಿಂದನೇ ಎಲ್ಲವೂ ಪರಿಹರಿಸಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಎದುರಾಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.